Bidar ಜಿಲ್ಲೆಯ ಔರಾ ತಾಲೂಕಿನ ರಕ್ಷ್ಯಾಳ ಗ್ರಾಮದಲ್ಲಿ ಮಳೆಯಿಂದಾಗಿ ರೈತರು ಬೆಳೆದಂತಹ ಬೆಳೆಗಳೆಲ್ಲ ಹಾಳಾಗಿದ್ದಾವೆ. ನದಿಯಿಂದ ಮೂರು ಕಿಲೋಮೀಟರ್ ದೂರದಲ್ಲಿದ್ದರೂ ಸಹ ಹೊಲಗಳಿಗೆ ನೀರು ನುಗ್ಗಿದೆ. ನೀರಿನ ಪ್ರವಾಹದಿಂದ ರೈತರು ಕಷ್ಟಪಟ್ಟು ಬೆಳೆದಂತಹ ಸೋಯಾ, ಉದ್ದು, ಹೆಸರು, ತೊಗರಿ ಸೇರಿದಂತೆ ಇತರ ಬೆಳೆಗಳು ನೀರು ಪಾಲಾಗಿವೆ. ಈ ಬಾರಿ ಹೆಚ್ಚಿನ ಲಾಭದ ನಿರೀಕ್ಷೆಯಲ್ಲಿದ್ದಂತಹ ರೈತರಿಗೆ ಸಾಕಷ್ಟು ಹಾನಿ ಉಂಟು ಮಾಡಿದೆ. ಇನ್ನು ನದಿಯಿಂದ ಹಾನಿಗೆ ಒಳಗಾದ ಭಾಗವನ್ನ ಅತಿವೃಷ್ಟಿ ಪೀಡಿತ ಪ್ರದೇಶವೆಂದು ಘೋಷಿಸಿ ತಕ್ಷಣ ಸರ್ಕಾರ ರೈತರಿಗೆ ಪರಿಹಾರ ಒದಗಿಸಬೇಕು ಎಂದು ರೈತರು ಮನವಿಯನ್ನ ಮಾಡಿದ್ದಾರೆ.
ರೈತರಲ್ಲಿ ಕಾಡ್ತಾ ಇದೆ. ದಯವಿಟ್ಟು ಸರ್ಕಾರ ಈ ಒಂದು ರೈತರ ಪರಿಸ್ಥಿತಿಯನ್ನು ಅರಿತು ಕೂಡಲೇ ಪರಿಹಾರವನ್ನು ರೈತರಿಗೆ ಕೂಡಲೇ ಪರಿಹಾರವನ್ನು ದೊರಕಿಸ ಕೊಡಬೇಕಾಗಿ ನಮ್ಮ ವಿನಂತಿ. ಅದೇ ರೀತಿ ಇದು ಈ ಒಂದು ರಕ್ಷಣೆ ಗ್ರಾಮ ಏನಪ್ಪಾ ಅಂತಂದ್ರೆ ಈ ಒಂದು ಪ್ರಭಾವ ಪೀಡಿತ, ಈ ಒಂದು ನೀರಿನ ಪ್ರಭಾವ ಪೀಡಿತದಿಂದಾಗಿ ಸಾಕಷ್ಟು ಸುಮಾರು ಏನು ಹೊಲ ಎಕರೆ ಹೊಲದಲ್ಲಿ ತುಂಬಾ ಬೆಳೆ ನಷ್ಟವಾಗಿದೆ. ಇಲ್ಲಿಂದ ತರಿ ನೋಡ್ಬೇಕಾದ್ರೆ, ನದಿ ನೋಡ್ಬೇಕಾದ್ರೆ ಮೂರ್ ಕಿಲೋಮೀಟರ್ ದೂರದಲ್ಲಿದೆ. ಆದ್ರೂ ಕೂಡ ಈ ಒಂದು ರಕ್ಷಣೆ ಗ್ರಾಮ, ರಕ್ಷಣೆ ನಿಟ್ರುಕೆ ಈ ಒಂದು ಏನು ಪ್ರದೇಶ ಇದೆ, ಇದು ತುಂಬಾ ನೀರಿನ ನೀರಿನಿಂದ ಏನು ಕಾಡ್ತಾ ಇದೆ. ದಯವಿಟ್ಟು ಸರ್ಕಾರ ಈ ಒಂದು ರಕ್ಷಣೆ ಗ್ರಾಮಕ್ಕೆ ಭೇಟಿ ಕೊಟ್ಟು ಈ ಒಂದು ಪರಿಸ್ಥಿತಿಯನ್ನು ಅರಿತು ಕೂಡಲೇ ರೈತರಿಗೆ ಪರಿಹಾರವನ್ನು ಬೇಗನೆ ಕೊಡಬೇಕೆಂದು ವಿನಂತಿಯನ್ನು ಮಾಡ್ತೇನೆ. ಧನ್ಯವಾದಗಳು.